ರೇಣುಕಾ ಮರ್ಡರ್ ಕೇಸ್ನಲ್ಲಿ, ರೇಣುಕಾ ಸ್ವಾಮಿಯ ಮರ್ಡರ್ ಕೇಸ್ನಲ್ಲಿ pavitra gowda ಈಗಾಗಲೇ pavitra gowda ಸೇರಿದಂತೆ ಹಲವು ಸಹಚರರು ಆಲ್ರೆಡಿ ಜೈಲು ಪಕ್ಷಿಗಳಾಗ್ಬಿಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಿನ್ನೆಯಿಂದ ನೋಡ್ತಾ ಇದ್ದಾರೆ ಪರಪ್ಪನ ಅಗ್ರಹಾರ ಹೇಗಿರುತ್ತೆ ಅಂತ. ಮೊದಲೇ ಹೋಗಿ ಬಂದಿದ್ದರೆ ಸ್ವಲ್ಪ ರೂಢಿ ಇರುತ್ತೆ, ಹೋಗಿ ಬಂದಿಲ್ಲ ಅಂತ ಹೇಳಿದ್ರೆ ಹೊಸತು, ಎಲ್ಲವೂ ಹೊಸತನ ಅಲ್ಲಿ ಪರಪ್ಪನ ಅಗ್ರಹಾರ. ಓ, ಜೈಲಂದರೆ ಹೀಗಿರುತ್ತಾ, ಇಲ್ಲಿ ಇಲ್ಲೇ ಕೂತಿರ್ಬೇಕಾ, ಅವ್ರು ಗೇಟ್ ಓಪನ್ ಮಾಡಿದಾಗಲೇ ನಾವು ಆಚೆ ಹೋಗಬೇಕಾ, ಮತ್ತು ಅವ್ರು ಹೇಳಿದ ತಕ್ಷಣ ಮತ್ತೆ ಒಳಗಡೆ ಬಂದು ಕೂತ್ಕೊಳ್ಬೇಕಾ? ಅಂದರೆ ಸ್ವಾತಂತ್ರ್ಯದ ಬೆಲೆ ಇದೆಯಲ್ಲ, ಸ್ವಾತಂತ್ರ್ಯ ಯಾವತ್ತು ಸ್ವಾತಂತ್ರ್ಯವನ್ನು ನಾವು ಸ್ವೇಚ್ಛೆ ಮಾಡಿಕೊಳ್ಳಬಾರದು ಎನ್ನುವುದಕ್ಕೆ ಈ ಒಂದು ಘಟನೆ ಉದಾಹರಣೆ ಆಗಿಬಿಡುತ್ತೆ. ಸ್ವಾತಂತ್ರ್ಯ ಇರಬೇಕು, ಸ್ವೇಚ್ಛೆ ಇರಬಾರ್ದು ಅದು ಅಂತ. ಫ್ರೀಡಮ್ ಇದೆ ಅಂತ ಏನು ಬೇಕೋ ಅದನ್ನು ನಾವು ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಮಗೆ ಅವ್ರ ಬಲ ಇದೆ, ಇವ್ರ ಬಲ ಇದೆ, ಅವ್ರು ಗೊತ್ತು, ಇವ್ರು ಗೊತ್ತು, ಎಮ್ ಎಲ್ ಎ ಗೊತ್ತು, ಮಿನಿಸ್ಟ್ರು ಗೊತ್ತು, ನಮ್ಮ ಬಾಸು, ಅವ್ರ ಫ್ಯಾನ್ಸು, ಇದೆಲ್ಲ ಇದೆಯಲ್ಲ. ಇದೆಲ್ಲ ಇದ್ದಾಗ ಅದನ್ನು ಅನುಭವಿಸಿ, ಅದನ್ನು ಆನಂದಿಸಿ, ಆ ಅಭಿಮಾನವನ್ನು ಗೌರವಿಸಿ, ಪ್ರೀತಿಸಿ. ಅದು ನಮಗೇನು ಮಾಡಬೇಕು, ಮತ್ತಷ್ಟು ವಿನಮ್ರನನ್ನಾಗಿ ಮಾಡಬೇಕು ನಮ್ಮನ್ನು, ವಿನೀತನನ್ನಾಗಿ ಮಾಡಬೇಕು, ಪುನೀತನನ್ನಾಗಿ ಮಾಡಬೇಕು ನಮ್ಮನ್ನು. ಅದು ಬಿಟ್ಟುಬಿಟ್ಟು ಅದು ನಮ್ಮ ತಲೆಗೆ ಹತ್ತುಬಿಟ್ಟಾಗ ನಾವು ಏನು ಮಾಡಿದ್ರೂ ಅರಗಿಸಿಕೊಳ್ಳಬಲ್ಲೆವು ಎನ್ನುವುದು ಕೆಲವು ಕಾಲಕ್ಕೆ ನಿಜ ಆಗುತ್ತೆ. ನಾವು ಅಲ್ಲಗಳೆಯಲ್ಲ ಅದನ್ನು. ಹೌದು, ಕೆಲವು ಕಾಲಕ್ಕೆ ಅಂಥ ಸಂದರ್ಭನೂ ತಮಗೆ ಸಾಥ್ ಕೊಡ್ತಾ ಇರುತ್ತೆ, ಎಲ್ಲವೂ ಓಕೆ ಓಕೆ ಅಂತ ಅನ್ನಿಸ್ತಾ ಇರುತ್ತೆ. ಏ ಅದನ್ನು ದಾಟ್ಕೊಂಡೆ, ಇದನ್ನು ದಾಟ್ಕೊಂಡೆ, ಇನ್ಯಾರು ಹಿಡಿಯೋಕ್ಕಾಗತ್ತೆ ನನ್ನನ್ನು, ನಾನು ನನ್ನ ಫ್ಯಾಮ್ಲಿಗೆ ಕೇರ್ ಮಾಡಲ್ಲ, ಯಾರಿದ್ರೇನು ಯಾರು ಬಿಟ್ರೇನು, ಹಣ ಇದೆ, ಕಾರಿದೆ, ಬಂಗ್ಲೆ ಇದೆ, ನಾನು ಎಲ್ಲಿ ಬೇಕಾದ್ರೂ ಟ್ರಿಪ್ ಮಾಡಬಹುದು, ಎಂಥ ಪಾರ್ಟಿ ಬೇಕಾದರೂ ಮಾಡಬಹುದು, ಇವೆಲ್ಲ ಇದೆಯಲ್ಲ, ಇವೆಲ್ಲ ನಡೀತಾ ಇರುತ್ತೆ. ಒಮ್ಮೆ ಗ್ರಹಚಾರ ಮುರ್ಕೊಂಡು ಬೀಳುತ್ತಲ್ಲ, ಆಗ ಎಲ್ಲವೂ ವಾಪಸ್ ಕೊಡೋಕ್ಕೆ ಶುರು ಮಾಡುತ್ತೆ. ಕರ್ಮ ರಿಟರ್ನ್ಸ್ ಅಂತಾರೆ. ನೀನೇನು ಕರ್ಮ ಮಾಡಿದ್ಯೋ ಅದು ನಿನಗೆ ವಾಪಸ್ ಬಂದೇ ಬರುತ್ತೆ ಅಂತ. ಅದಕ್ಕೆ ಕೆಲವರೆಲ್ಲ ಹೇಳ್ತಾ ಇದ್ರು, ಇವ್ರ ಕಡೆಯವ್ರು ಯಾರೋ ಹೇಳ್ತಾ ಇದ್ರು, ಧರ್ಮದೇಟ್ ತಪ್ಪಿಸ್ಕೊಳ್ಬಹುದು, ಕರ್ಮದೇಟ್ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ. ಧರ್ಮದ ಏಟುಗಳನ್ನು ತಪ್ಪಿಸ್ಕೊಳ್ಬಹುದಂತೆ, ಕರ್ಮ ಕೊಡುತ್ತಲ್ಲ ಏಟು, ಅದನ್ನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಅಸಹಾಯಕರು ಯಾವುದೋ ಕಾಲದಲ್ಲಿ ಇವರಿಂದ ಕೆಟ್ಟ ಕೆಟ್ಟ ಬೈಗುಳ ಕೇಳಿರಬಹುದು. ಬೈಗುಳ ಆಡುವವನಿಗೆ ಅವನಿಗದು ಎಂಜಾಯ್ಮೆಂಟು, ಅವನ ದರ್ಪ ಅಹಂಕಾರ, ನಾನೇನು ಮಾಡ್ತಾನೆ ಇವನು, ಏನಾದರೂ ಮಿಸ್ ಕಾಡಿದ್ರೆ ನಾನು ಹೊಡೆಯಬಲ್ಲೆ ಅಂತ ಅವನಿಗಿರುತ್ತೆ. ಬೈಗುಳವನ್ನು ರಿಸೀವ್ ಮಾಡ್ಕೊಳ್ತಾ ಇರ್ತಾನಲ್ಲ ಅವಾಚ್ಯ ಶಬ್ದಗಳನ್ನು, ಅವನ ಸ್ಥಿತಿ ಯಾರಿಗೂ ಬೇಡ. ಅವನೊಬ್ಬ ಅಸಹಾಯಕ ಇರಬಹುದು, ಅವನಷ್ಟು ಶಕ್ತಿ ಇಲ್ಲದೆ ಇರಬಹುದು, ಅವನಿಗೆ ಅವನಷ್ಟು ಹಣ ಇಲ್ಲದೆ ಇರಬಹುದು, ಅವನಂಥ ಕಾರುಗಳಿಲ್ಲದೆ ಇರಬಹುದು, ಪ್ರಭಾವ ಇಲ್ಲದೆ ಇರಬಹುದು, ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಇಲ್ಲದೆ ಇರಬಹುದು. ಹಾಗೇನು ಮಾಡ್ಬೇಕು ಹೇಳಿ? ತನ್ನದಲ್ಲದ ತಪ್ಪಿಗೂ ಕೂಡ ಅವನು ಅವಾಚ್ಯ ಶಬ್ದಗಳನ್ನು ಕೇಳಬೇಕಾಗತ್ತೆ. ಅವನ ತಾಯಿಗೆ ಬೈದಿರ್ತಾರೋ, ಸಹೋದರಿಗೆ ಬೈದಿರ್ತಾರೋ, ಹೆಂಡತಿ ಮಕ್ಕಳನ್ನು ಬೈದಿರ್ತಾರೋ, ಕೇಳಬೇಕಲ್ವೇ? ಒಂದು ಕ್ಷಣ ಅವನು ಮಮ್ಮಲ್ಲ ಮರಗ್ಬಿಟ್ಟಿರ್ತಾನೆ ಅವನು, ಅಯ್ಯೋ ನಾನು ಏನೂ ತಪ್ಪು ಮಾಡಿದೆ, ಜಸ್ಟ್ because ಇವನ ಹತ್ರ ಬಲ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಇಂಥ ಮಾತು ಕೇಳಬೇಕಾಯ್ತಾ, ದೇವರೇ ನೀನೇ ನೋಡ್ಕೊಳ್ಳಪ್ಪ ಅಂತಾನೆ, ದೇವರೇ ನೋಡ್ಕೊಳ್ಳಪ್ಪ ನೀನೇ ಅಂತಾನೆ. ಅದೇ ಕರ್ಮ. ನೀವೇನು ಕರ್ಮ ಮಾಡಿರ್ತೀರೋ ಅದು ನಿಮಗೆ ವಾಪಸ್ ಬರುತ್ತೆ ಅನ್ನಕ್ಕೆ. ಇದನ್ನು ಈ ನಟ ಕೂಡ ಯಾವತ್ತೂ ಮಾತಾಡಿದ್ದಿರಬೇಕು. ಮೊದಲೆಲ್ಲ ಪಾಪ ಪುಣ್ಯ ಎಲ್ಲೆಲ್ಲೋ ಇರ್ತಾಯಿತ್ತು, ಸ್ವರ್ಗ ಅನ್ನೋರು ನರಕ ಅನ್ನೋರು, ಈಗ ಅದೆಲ್ಲ ಇಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ. ಸ್ವಲ್ಪ ಲೇಟ್ ಆಗಿರುತ್ತೆ ಕೆಲವೊಮ್ಮೆ ಬಹುಮಾನ, ಇರಲಿ.